ಹಾಂ, ಬನ್ನಿ ಗಾಯ್ಸ್, ಇವತ್ತು ನಮ್ಮ ಫ್ಯಾಕ್ಟ್ರಿ ನೋಡೋಣ. ನಮ್ಮ ಫ್ಯಾಕ್ಟ್ರಿ ಹೇಗಿದೆ ಅಂತ ನೋಡಿ. ಇದು ನಮ್ಮ ಫ್ಯಾಕ್ಟ್ರಿ ವರ್ಕ್ಶಾಪ್. ಇದು ಹೇಗಿದೆ ಅಂತ ನೋಡಿ. ಫುಲ್ ವರ್ಕ್ಶಾಪ್ ತೋರಿಸ್ತಾ ಇದ್ದೀನಿ. ಇದೇ ಫಸ್ಟ್ ನಮ್ಮ ಫ್ಯಾಕ್ಟ್ರಿದು, ನಮ್ಮ ಕಂಪ್ನಿದು ವರ್ಕ್ ಇದು ಮಾಡ್ತಾಯಿದ್ದೀನಿ, ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ ಎಲ್ಲರೂ. ಆಯಿತಾ? ತುಂಬ ಚೆನ್ನಾಗಿದೆ ನಮ್ಮ ಫ್ಯಾಕ್ಟ್ರಿ ವರ್ಕ್ಶಾಪ್. ಇದು ವರ್ಕ್ಶಾಪ್ ಎಲ್ಲ ಹೇಗಿದೆ ಅಂತ ನೋಡಿ. ಇದು CNC side. ಇದು CNC ಇದ್ದಾವೆ ನಮ್ಮ ಕಂಪ್ನಿನಲ್ಲಿ. 3 CNC ಇದ್ದಾವೆ. ಇದು ನಮ್ಮ ಕಂಪ್ನಿ ಎಂಟ್ರೆನ್ಸು ಪಾರ್ಕ್. ಇದು ಹೇಗಿದೆ ಅಂತ ನೋಡಿ. ಪಾರ್ಕ್ ಇದು ನಮ್ಮ ಕಂಪ್ನಿ ಎಂಟ್ರೆನ್ಸು. ಫಸ್ಟಾಗಲೇ ಪಾರ್ಕ್ ಇದೆ. ಅಂದರೆ ಕಂಪ್ನಿ ರೂಲ್ಸ್ ಪ್ರಕಾರ ಪಾರ್ಕ್ ಬಿಡಲೇಬೇಕು, ಸ್ವಲ್ಪ ಪಾರ್ಕ್ ಇರಲೇಬೇಕು, ಅದಕ್ಕೂ ಬಿಟ್ಟಿರೋದು ಇದು ಪಾರ್ಕ್. ಇದು ಹೇಗಿದೆ ಅಂತ ನೋಡಿ. ಪಾರ್ಕ್ ಎಲ್ಲ ಸೂಪರಾಗಿದೆ. ಮತ್ತು ಇದು ನಮ್ಮದು ಮಿಲ್ಲಿಂಗ್ ಸೆಕ್ಷನ್ನು. ಮಿಲ್ಲಿಂಗ್ ಅಂದರೆ ಮಿಲ್ಲಿಂಗ್ ಟೈಪು. ಇದು ಮ್ಯಾನ್ಯುವಲ್ ಮಿಲ್ಲಿಂಗು, CNC ಬೇರೆ, ಇದು ಮ್ಯಾನ್ಯುವಲ್ ಮಿಲ್ಲಿಂಗು. ಇದು ಹೇಗಿದೆ ಅಂತ ನೋಡಿ. ಮ್ಯಾನ್ಯುವಲ್ ಮಿಲ್ಲಿಂಗ್ ಇದು ನಮ್ಮ ಕಂಪ್ನಿದು ಮಿಲ್ಲಿಂಗ್ ಮಾಡೋದು ಇದು. ಆ್ಯಂಡ್ ಇದು ವರ್ಕ್ಶಾಪು, ಅಂದರೆ ಫಿಟ್ಟರ್ಗಳೆಲ್ಲ ಕೆಲಸ ಮಾಡೋದು ಇದು. ಈ ಕಡೆ ಎಲ್ಲ ಇಲ್ಲಿ ಟ್ರಯಲ್ ಮಾಡ್ತೀವಿ ನಾವು, ಟ್ರಯಲ್ ಮಾಡ್ತೀವಿ. ಟ್ರಯಲ್ಲು ಇದು, ಟ್ರಯಲ್ದು. ಇದು ಗ್ರೈಂಡಿಂಗ್, ಎಕ್ಸೆಂಟ್ರಿಕಲ್ ಗ್ರೈಂಡಿಂಗ್, ಗ್ರೈಂಡಿಂಗ್ಗಳೆಲ್ಲ ಇರುತ್ತಲ್ಲ, ಸರ್ಪ್ರೈಸ್ ಗ್ರೈಂಡಿಂಗ್ ಇದು, ಸರ್ಪ್ರೈಸ್ ಗ್ರೈಂಡಿಂಗ್ ಇದು, ವರ್ಟಿಕಲ್ ಗ್ರೈಂಡಿಂಗು, ಸರ್ಪ್ರೈಸ್ ಗ್ರೈಂಡಿಂಗು ಇದೆಲ್ಲ ಇದೆ ನೋಡಿ. ಇಲ್ಲಿ ಯಾವ ಥರ ಇದೆ, ಸೂಪರ್ ಆಗಿದೆ. ಇವರು ಗ್ರೈಂಡರ್, ಇವರು ತಾತಪ್ಪ, ಸೂಪರ್ ಇದೆ. ಇಲ್ಲಿ ಇದು ಕ್ವಾಲಿಟಿ ಚೆಕ್ ಮಾಡೋದು. ಇಲ್ಲಿ ಕ್ವಾಲಿಟಿ ಇದೆ. ಸೊ ನೋಡಿ, ಇದು ನಮ್ಮ ಕಂಪ್ನಿ ಮಿಷಿನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಮಿಷಿನ್ ಇದು, ನಾವು ಮಾಡಿರೋದು. ಇಲ್ಲೆಲ್ಲ ಮಾಡಿಟ್ಟಿದ್ದೀವಿ, ಮಾಡ್ತಾ ಇದ್ದಾರೆ, ತುಂಬ ಜನ ಮಾಡ್ತಾ ಇದ್ದಾರೆ, ಬಂದಿದ್ದಾರೆ ವರ್ಕರು. ನಾನಿನ್ನು ಬೆಳಗ್ಗೆನೇ ಮಾಡ್ತಾಯಿರೋದು ವಿಡಿಯೋ. ಇದು CNC section, CNC section ಇದು. CNC section ಆವಾಗಲೇ ಹೇಳಿದ್ನಲ್ಲ, ಅದು CNCಗಳಿದು. ನೋಡಿ, CNC section ಇದು. CNC ಮಿಷಿನ್ಗಳಿದ್ದಾವೆ ಎಲ್ಲ, VMCಗಳು, VMC CNCಗಳೆಲ್ಲ ಇವು ಆಟೋಮೆಟಿಕ್ ವರ್ಕಿಂಗ್. ಇದು ಬಂದ್ಬಿಟ್ಟು ಇದು ಸ್ಟೋರು. ನೋಡಿ, ಸ್ಟೋರ್ ಯಾವ ಥರ ಇದೆ ಅಂತ ನಮ್ಮದು, ನಮ್ಮ ಕಂಪ್ನಿ ಸ್ಟೋರ್ ಇದು. ಸೂಪರ್ ಆಗಿದೆ, ದೊಡ್ಡ ಸ್ಟೋರು. ಫಸ್ಟ್ ಮೇನ್ ಸ್ಟೋರ್ ಇದೇನೆ. ಎಲ್ಲ ಬೋಲ್ಟ್ಸು, ನಟ್ಸು ಮತ್ತು ವೇಸ್ಟು ಎಲ್ಲ ಐಟಮ್ಸು, ಸಿಲಿಂಡರ್ಸು ಎಲ್ಲ ಸಿಗುತ್ತೆ. ಇದು ಆಫೀಸು, ಇದು ಮೇಯ್ನ್ ಆಫೀಸು, ಅಂದರೆ ರಿಸೆಪ್ಷನಿಸ್ಟ್ ಕೂತ್ಕೊಳ್ಳೋದು ಇಲ್ಲಿ. ಇಲ್ಲಿ ಮೇಲೆ ನಮ್ಮ ಬಾಸ್ದು, ನಮ್ಮ ಬಾಸ್ ಕ್ಯಾಬಿನ್ ಇದು. ಇಲ್ಲಿ ರಿಸೆಪ್ಷನಿಸ್ಟ್ ಕೂತ್ಕೊತಾರೆ. ಆ ಕಡೆ ನಮ್ಮ ಇನ್ನೊಬ್ಬರು ಬಾಸ್ ಇದ್ದಾರೆ, ಅವ್ರದ್ದು. ಸೂಪರ್ ಆಗಿದೆ ಕಂಪ್ನಿ ನೋಡಿ. ಇದು ನಮ್ಮೊಂದು ಮೇನ್ ಎಂಟ್ರೆನ್ಸು, ನಮ್ಮ ಕಂಪ್ನಿ ಮೇನ್ ಎಂಟ್ರೆನ್ಸು. ಈ ಕಡೆ ಇರೋದು ಸೆಕ್ಯೂರಿಟಿ ರೂಮು, ಮೇನ್ ಎಂಟ್ರೆನ್ಸ್ ನಮ್ಮ ಕಂಪ್ನಿದು. ಇದು ನಮ್ಮ ಕಂಪ್ನಿ ಗಾಡಿ ಸೂಪರಾಗಿದೆ ನೋಡಿ, ಸಕ್ಕತ್ತಾಗಿದೆ. ಇದು ಕಟಿಂಗ್ ಮಿಷಿನ್ನು. ಕಟಿಂಗ್ ಮಾಡೋಕ್ಕೆ, ಮೆಟೀರಿಯಲ್ನ ಕಟಿಂಗ್ ಮಾಡೋಕ್ಕೆ ಬೇಕು. ಎಂಥ ದೊಡ್ಡ ಮೆಟೀರಿಯಲ್ ಆದರೂ ಕಟಿಂಗ್ ಆಗುತ್ತೆ.
ಇದು ನಮ್ಮದು ಮೆಟೀರಿಯಲ್ ಸ್ಟೋರೇಜು. ಮೆಟೀರಿಯಲ್ ಸ್ಟೋರೇಜ್ ಎಲ್ಲ ಮಾಡ್ಕೊಂಡಿದ್ದೀವಿ ನಮ್ಮ ಕಂಪ್ನಿದು. ಸೂಪರಾಗಿದೆ ಮೆಟೀರಿಯಲ್ ಸ್ಟೋರೇಜು ನಮ್ಮ ಕಂಪ್ನಿದು, ಸಖತ್ತಾಗಿದೆ. ಇದು ಮಾಮೂಲಿ ವಾಶ್ರೂಮು, ಕಂಪ್ನಿ ವಾಶ್ರೂಮು. ಅವೆಲ್ಲ ಹೇಳಬೇಕಾಗಿಲ್ಲ, ಆದರೂ ಹೇಳಿದ್ದೀನಿ. ಬನ್ನಿ, ಈ ಕಡೆ ನಮ್ಮದು ಗಾಡಿ ಪಾರ್ಕಿಂಗ್ ಎಲ್ಲ ಸೂಪರಾಗಿದೆ. ಒಳ್ಳೆ ಪಾರ್ಕಿಂಗ್ ಎಲ್ಲ ಸಖತ್ತಾಗಿ ಮಾಡಿಸಿದ್ದಾರೆ, ಚೆನ್ನಾಗಿದೆ. ಗಾಡಿ ಪಾರ್ಕಿಂಗ್ ಎಲ್ಲ ಸೂಪರಾಗಿದೆ ನೋಡಿ, ಗಾಡಿ ಪಾರ್ಕಿಂಗ್ ಇದು. ಓಕೆನಾ? ಇಷ್ಟೇ ನಮ್ಮ ಕಂಪ್ನಿದು ನೋಡಿ. ಇದು ನಮ್ಮ ಆಫೀಸು, ನಾವು ನಮ್ಮ ಕ್ಯಾಬಿನ್ ಇದು. ಈ ಕಡೆ ಬಂದರೆ ನಮ್ಮ ಕ್ಯಾಬಿನ್ ಬರುತ್ತೆ. ಇಲ್ಲಿ ವರ್ಕ್ಶಾಪ್ ಕಡೆನೇ ಇದೆ. ಸೂಪರಾಗಿದೆ. AC ಎಲ್ಲ ಇದೆ, ಸೂಪರಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಇದು. ಇಷ್ಟು ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಫ್ಯಾಕ್ಟ್ರಿ ಸಖತ್ತಾಗಿದೆ, ನೋಡ್ಕೊಳ್ಳಿ. ಇನ್ನೊಂದು ಸಲ ತೋರಿಸಿದ್ದೀನಿ ಫುಲ್ ಫ್ಯಾಕ್ಟ್ರಿನ ಸಿಂಪಲ್ ಆಗಿ.